ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ಕರ್ನಾಟಕದಲ್ಲಿ ಎದುರಾಗಿರುವ ಬೈ ಎಲೆಕ್ಷನ್ ರಾಜ್ಯದಲ್ಲಿ ಮತ್ತೊಮ್ಮೆ 6 ತಿಂಗಳ ಅಂತರದಲ್ಲಿ ಚುನಾವಣಾ ರಾಜಕೀಯವನ್ನ ಗರಿಗೆದರಿಸಿದೆ. ಮತದಾರರ ಮುಂದೆ ಪ್ರೀ ಗ್ಯಾರಂಟಿಗಳ ಆಮಿಷ ಒಡ್ಡಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷ ಮತ್ತೊಂದೆಡೆ ಸಿಕ್ಕ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡು ಹೆಚ್ಚು ಜನಪರ ಕೆಲಸಗಳನ್ನು ಮಾಡುವ ಗೋಜಿಗೆ ಇಳಿಯದೆ ಅಧಿಕಾರದ ಅಮಲು, ಆಂತರಿಕ ಗುಂಪುಗಾರಿಕೆಯಲ್ಲೇ ಸಿಕ್ಕ 2-3 ವರ್ಷಗಳ ಕಾಲವನ್ನು ಹರಣ ಮಾಡಿ ಅಧಿಕಾರ ಕಳೆದುಕೊಂಡ ಬಿಜೆಪಿ ಮತ್ತು ಕರ್ನಾಟಕದ ಮಟ್ಟದಲ್ಲಿ ಪ್ರಾದೇಶಿಕ ಪಕ್ಷವಾಗಿ ಉಳಿಯಲು ಸಾಧ್ಯವಾಗದಷ್ಟು ರಾಜಕೀಯವಾಗಿ ಹೀನಾಯ ಸ್ಥಿತಿಗೆ ತಲುಪಿ ಅಳಿವು ಉಳಿವಿನ ಪ್ರಶ್ನೆ ಎದುರಾದಾಗ ಅನಿವಾರ್ಯವಾಗಿ NDA ಹೆಗಲೇರಿ ತನ್ನ ಪಾರಿವಾರಿಕ ರಾಜಕಾರಣವನ್ನು ಜೀವಂತವಾಗಿ ಉಳಿಸಿಕೊಳ್ಳಲು ಹವಣಿಸುತ್ತಿರುವ ಗೌಡರ ಪಾರಿವಾರಿಕ ಪಕ್ಷವೆಂದೇ ಗುರುತಿಸಿಕೊಂಡಿರುವ ಜೆಡಿಎಸ್. ಹೀಗೆ ಈ ಮೂರು ಪಕ್ಷಗಳು ಎರಡು ಚುನಾವಣಾ ವೇದಿಕೆಯ ಮುಖಾಂತರ ಕಣಕ್ಕಿಳಿಯುತ್ತಿವೆ. ಒಂದು ಕಾಂಗ್ರೆಸ್, ಮತ್ತೊಂದು ಮೈತ್ರಿ ಪಕ್ಷಗಳಾದ ಜೆಡಿಎಸ್ ಹಾಗೂ ಬಿಜೆಪಿ ಕೂಟದ NDA. ಈ ಎರಡೂ ರಾಜಕೀಯ ವೇದಿಕೆಗಳು ತಮ್ಮ ಅಸ್ತಿತ್ವ ಉಳಿಸಿಕೊಳ್ಳಲು ಈ ಮೂರು ಕ್ಷೇತ್ರಗಳನ್ನು ತಮ್ಮ ತಮ್ಮದಾಗಿಸಿಕೊಳ್ಳಲು ಹವರಿಕೆ ಶುರು ಮಾಡಿವೆ. ಪ್ರೇಕ್ಷಕರೇ, ಒಂದು ಮಾತು ಇಲ್ಲಿ ಹೇಳಲೇಬೇಕಾಗುತ್ತದೆ. ಅದೇನೆಂದರೆ, ಈ ಉಪಚುನಾವಣೆಗೆ ಅಖಾಡ ಸಿದ್ಧವಾಗಿರುವ ರಾಜ್ಯದ ಮೂರು ಕ್ಷೇತ್ರಗಳಲ್ಲಿ ಒಂದು ಬಿಜೆಪಿ, ಮತ್ತೊಂದು ಕಾಂಗ್ರೆಸ್ ಹಾಗೂ ಲಾಸ್ಟ್ ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಕ್ಷೇತ್ರ ಜೆಡಿಎಸ್ ಪ್ಯಾಕೆಟ್ನಲ್ಲಿರುವ ಕ್ಷೇತ್ರಗಳಾಗಿವೆ. ಹಾಗಾದರೆ ಈ ಮೂರು ಕ್ಷೇತ್ರಗಳ ಹೆಸರು ನಿಮಗೇನು ತಿಳಿದಿಲ್ಲದಿಲ್ಲ. ಶಿಗ್ಗಾವಿ, ಸಂಡೂರು ಮತ್ತು ಚನ್ನಪಟ್ಟಣ ವಿಧಾನಸಭೆ ಕ್ಷೇತ್ರಗಳೇ ಈ ಮೂರು ಕ್ಷೇತ್ರಗಳು. ಕ್ರಮವಾಗಿ ಇವು ಬಿಜೆಪಿ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಶಾಸಕರನ್ನು ಹೊಂದಿರುವ ಕ್ಷೇತ್ರಗಳಾಗಿವೆ. ಸಂಡೂರು ಕ್ಷೇತ್ರ ಈ ಹಿಂದೆ ಬಿಜೆಪಿ ಪ್ಯಾಕೆಟ್ನಲ್ಲಿತ್ತು. ಆದರೆ 2023ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಸಂಡೂರು ಹಸ್ತದ ಪಾಲಾಗಿತ್ತು. ಶಿಗ್ಗಾವಿ ಟ್ರೆಡಿಷನಲಿ ಕಳೆದ 4 ಅವಧಿಯಿಂದ ಬಿಜೆಪಿ ಪ್ಯಾಕೆಟ್ನಲ್ಲಿ ಭದ್ರವಾಗಿ ಕುಳಿತಿದೆ. ಇನ್ನು ಚನ್ನಪಟ್ಟಣ, ಇಲ್ಲಿ ಜೆಡಿಎಸ್ ಪಾರುಪತ್ಯ. ಕ್ಷೇತ್ರಕ್ಕೆ ಜೆಡಿಎಸ್ MLA ಇದ್ದರು. ರಾಜಕೀಯ ಪಂಡಿತರ ವಿಶ್ಲೇಷಣೆಯಂತೆ ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಪಕ್ಷವೇ ಬೈ ಎಲೆಕ್ಷನ್ ಗೆದ್ದು ಶಾಸನಸಭೆಯಲ್ಲಿ ತನ್ನ ಕೋರ್ ಬಲವನ್ನು ಮತ್ತಷ್ಟು ವೃದ್ಧಿಸಿಕೊಳ್ಳುವುದು ಸರ್ವೇ ಸಾಮಾನ್ಯ. ಈ ಅಂಶ ಚುನಾವಣಾ ರಾಜಕಾರಣದ ಇತಿಹಾಸದಲ್ಲೂ ದಾಖಲಾಗಿದೆ. ಎಲ್ಲ ರಾಜಕೀಯ ಪಕ್ಷಗಳಿಗೂ ಇದು ತಿಳಿದ ವಿಚಾರವೇ ಆಗಿದ್ದರೂ ಸಹ ಉಪಚುನಾವಣೆಗಳಲ್ಲಿ ಪ್ರತಿಪಕ್ಷದ ಗ್ಯಾಲರಿಯಲ್ಲಿರುವ ಪಕ್ಷಗಳು ಸಹ ತಮ್ಮ ಅಸ್ತಿತ್ವ ಉಳಿಸಿಕೊಳ್ಳಲು ತಾವೇ ಪ್ರತಿನಿಧಿಸುವ ಕ್ಷೇತ್ರಗಳಾಗಿದ್ದ ಕ್ಷೇತ್ರದಲ್ಲಿ ಉಪಚುನಾವಣೆ ನಡೆಯುತ್ತಿದ್ದರೆ ಆ ಕ್ಷೇತ್ರಗಳನ್ನು ಉಳಿಸಿಕೊಳ್ಳಲು ಶಕ್ತಿ ಮೀರಿ ಪ್ರಯತ್ನಿಸುವುದು ರೂಢಿಯಲ್ಲಿದೆ. ಆದರೆ ಈ ಬಾರಿ ಲೋಕಸಭೆ ಫಲಿತಾಂಶದಲ್ಲಿ ಸಿಂಪಲ್ ಮೆಜಾರಿಟಿ ಕೂಡ ದಾಖಲಿಸಿಕೊಳ್ಳಲಾಗದೆ ಆಡಳಿತಾರೂಢ ಬಿಜೆಪಿ ವೀಕ್ ಆಗಿದೆ. ಅದಕ್ಕೂ ಮುಂಚೆ ನಡೆದ ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಸಹ ಬಿಜೆಪಿ ನೆಲ ಕಚ್ಚಿ ಅಧಿಕಾರ ಕಳೆದುಕೊಂಡಿತ್ತು. ಕಾಂಗ್ರೆಸ್ ಟ್ರೆಸರಿ ಬೆಂಚಿಗೆ ಜಂಪ್ ಮಾಡಿತ್ತು. ಈಗ ಅಧಿಕಾರ ಹಿಡಿದು ಮೆರೆಯುತ್ತಾ ಇದೆ. ಇದೇ ವೇಳೆ ರಾಜ್ಯ ರಾಜಕಾರಣದಲ್ಲಿ ಅಧಿಕಾರ ರಾಜಕೀಯದ ಕಿಂಗ್ ಮೇಕರ್ ಜೆಡಿಎಸ್ ಕೂಡ ಈ ಬಾರಿ ವಿಧಾನಸಭೆ ಫಲಿತಾಂಶದಲ್ಲಿ ಮಂಕಾಗಿದೆ. ತನ್ನ ಅಸ್ತಿತ್ವ ಉಳಿಸಿಕೊಳ್ಳಲು ಬಿಜೆಪಿ ಬಾಗಿಲು ತಟ್ಟಿ ಕಳೆದ ಒಂದು ವರ್ಷದಿಂದೀಚೆ NDA ಭಾಗವಾಗಿದೆ. ಕರ್ನಾಟಕದಲ್ಲಿ ಕೇಸರಿ ಪಡೆಯ ಜೊತೆ ದೋಸ್ತಿ ಮಾಡಿಕೊಂಡಿದೆ. ಇಷ್ಟು ರಾಜಕಾರಣದ ಇತಿಹಾಸ ಈಗ ಸಾಕು ಅನಿಸುತ್ತಿದೆ. ನಾವಿನ್ನು ಬೈ ಎಲೆಕ್ಷನ್ ವಿಷಯ ಮಾತಾಡೋಣ. ಅದೇ ಸ್ವಾಮಿ, ಚನ್ನಪಟ್ಟಣ, ಶಿಗ್ಗಾವಿ ಮತ್ತು ಸಂಡೂರು ಕ್ಷೇತ್ರಗಳ ಸಂಗತಿ. ಇಲ್ಲಿ ಮೂರು ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಕ್ಷೇತ್ರಗಳನ್ನು ಉಳಿಸಿಕೊಳ್ಳಲು ಹವಣಿಸುವುದು ತೀರಾ ಸಹಜ. ಅದರ ಜೊತೆಗೆ ಬಿಜೆಪಿ ಮತ್ತು ಕಾಂಗ್ರೆಸ್ ತಲಾ ಒಂದೊಂದು ಕ್ಷೇತ್ರಗಳನ್ನು ತಮ್ಮ ವಿಧಾನಸಭೆಯ ಕೋರ್ ಸಂಖ್ಯೆಯಲ್ಲಿ ಆಡ್ ಆನ್ ಮಾಡಿಕೊಳ್ಳಲು ಭಾರೀ ರಾಜಕೀಯ ತಂತ್ರ ಹೆಣೆಯುತ್ತಿವೆ. ಶಿಗ್ಗಾವಿ ಪ್ಲಸ್ ಸಂಡೂರು ಗೆದ್ದುಕೊಳ್ಳಲು ಬಿಜೆಪಿ ಟಾರ್ಗೆಟ್ ಮಾಡಿದೆ. ಅತ್ತ ರಾಜ್ಯದಲ್ಲಿ ಅಧಿಕಾರ ನಡೆಸುತ್ತಿರುವ ಕಾಂಗ್ರೆಸ್ ಸಂಡೂರು ಕ್ಷೇತ್ರದ ಜೊತೆಗೆ ಶಾಸನಸಭೆಯ ಕೋರ್ ಸಂಖ್ಯೆಯಲ್ಲಿ ಚನ್ನಪಟ್ಟಣವನ್ನು ಆಡ್ ಆನ್ ಮಾಡಿಕೊಳ್ಳಲು ಗೆಲುವಿಗೆಂದು ರಾಜಕೀಯ ಅಸ್ತ್ರಗಳನ್ನು ಸಿದ್ಧಪಡಿಸಿಕೊಂಡಿದೆ. ಇನ್ನು ಜೆಡಿಎಸ್ ಆಡ್ ಆನ್ ವಿಷಯವನ್ನು ತಲೆಗೆ ಹಚ್ಚಿಕೊಳ್ಳದೆ ತನ್ನ ಒಂದು ಕ್ಷೇತ್ರ ಚನ್ನಪಟ್ಟಣವನ್ನು ಉಳಿಸಿಕೊಳ್ಳಲು ಹವಣಿಸುತ್ತಿದೆ. ಪ್ರೇಕ್ಷಕರೇ ನೋಡಿ, ಇಲ್ಲೇ ಇರೋದು ರಾಜಕೀಯದ ಒಳಹರಿವಿನ ರಾಜಕಾರಣದ ಮಜಾ. ಗೊಂಬೆಗಳ ಊರು ಚನ್ನಪಟ್ಟಣ ಜೆಡಿಎಸ್ ಪ್ಯಾಕೆಟ್ನಲ್ಲಿ ಉಳಿದುಕೊಂಡು ಕುಮಾರಸ್ವಾಮಿಯವರಿಗೆ ರಾಜಕೀಯದ ಮರುಜೀವ ಕೊಟ್ಟ ಶಾಸನಸಭಾ ಕ್ಷೇತ್ರ. ಬಟ್ ಈ ಊರಿನ ಗೊಂಬೆಗಳು ಅಂದ್ರೆ ಚನ್ನಪಟ್ಟಣ ಸಿಪಿ ಯೋಗೇಶ್ವರ್ ಅವರ ರಾಜಕೀಯದ ಬದುಕನ್ನ ಕಟ್ಟಿಕೊಟ್ಟ ಕ್ಷೇತ್ರವಾಗಿದೆ ಎಂಬುದನ್ನು ಜೆಡಿಎಸ್ ಮರೆಯಬಾರದು. ಯೋಗೇಶ್ವರ್ ಇದ್ದಾರಲ್ಲ, ಇವರ ಹಿಂದೆ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಸುಮಾರು 70,000ಕ್ಕೂ ಹೆಚ್ಚು ಫಿಕ್ಸೆಡ್ ಡೆಪಾಸಿಟ್ ವೋಟ್ ಬ್ಯಾಂಕ್ ಇದೆ. ಯೋಗೇಶ್ವರ್ ಅವರ ಈ ಫಿಕ್ಸೆಡ್ ಡೆಪಾಸಿಟ್ ವೋಟ್ಗಳ ಬಗ್ಗೆ ಬಿಜೆಪಿ ಅಥವಾ ದೇವೇಗೌಡರ ಪಾರಿವಾರಿಕ ಪಕ್ಷವಾದ ಜೆಡಿಎಸ್ ಕಡೆಗಣಿಸಲೇಬಾರದು ಎಂಬುದು ರಾಜಕೀಯ ವಿಶ್ಲೇಷಕರ ಸಲಹೆಯಾಗಿದೆ. ಪ್ರೇಕ್ಷಕರೇ, ಯೋಗೇಶ್ವರ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಬಿಜೆಪಿ ಕುಮಾರಸ್ವಾಮಿ ಅವರ ಮಾತಿಗೆ ಮಣೆ ಹಾಕಿಬಿಟ್ಟರೆ ಖಂಡಿತ ಚನ್ನಪಟ್ಟಣ ಬೈ ಎಲೆಕ್ಷನ್ ಫಲಿತಾಂಶ NDA ವಿರುದ್ಧವಾಗಿಯೇ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ. ರಾಜಕೀಯದ ಈ ಮೀನಿನ ನಡಿಗೆಯ ಸೂಕ್ಷ್ಮವನ್ನು ಅರಿತು ಬಿಜೆಪಿ ಮತ್ತು ಕುಮಾರಸ್ವಾಮಿ ಚನ್ನಪಟ್ಟಣ ಅಭ್ಯರ್ಥಿಯ ಹೆಸರು ಅಖೈರುಗೊಳಿಸಲು ಸ್ಪಷ್ಟ ತೀರ್ಮಾನಕ್ಕೆ ಬರಲೇಬೇಕಾಗಿದೆ. ಇದು ಮೇಲ್ನೋಟಕ್ಕೆ ಕಾಣಿಸುತ್ತಿರುವ ಚನ್ನಪಟ್ಟಣ ಬೈ ಎಲೆಕ್ಷನ್ ಕುರಿತಾದ ನ್ಯೂಸ್ ಸಿಪ್ಪಾಗಿದೆ. ಪ್ರೇಕ್ಷಕರೇ, NDA ಮೈತ್ರಿಕೂಟದಲ್ಲಿ ಚನ್ನಪಟ್ಟಣ ಉಪಚುನಾವಣೆ ಕ್ಷೇತ್ರದ ಅಭ್ಯರ್ಥಿಗೆ ಸಂಬಂಧಿಸಿದಂತೆ ನಡೆಯುತ್ತಿರುವ ಕ್ಷಣ ಕ್ಷಣದ ಬೆಳವಣಿಗೆಯನ್ನು ದೂರದಿಂದಲೇ ಸೂಕ್ಷ್ಮವಾಗಿ ನೋಟ ನೆಟ್ಟು ಗಮನಿಸುತ್ತಿದೆ ಕಾಂಗ್ರೆಸ್ ಪಕ್ಷ. ಚನ್ನಪಟ್ಟಣಕ್ಕೆ NDA ಅಭ್ಯರ್ಥಿ ಪ್ರಕಟವಾದ ಮೇಲಷ್ಟೇ ಕಾಂಗ್ರೆಸ್ ತನ್ನ ಅಭ್ಯರ್ಥಿಯ ಗಾಳವನ್ನ ಬೀಸಲು ಕಾದು ಕುಳಿತಿದೆ. ಒಟ್ಟಾರೆ ಕ್ಷಣ ಕ್ಷಣವೂ ಕುತೂಹಲ ತಂದಿಡುತ್ತಿದೆ ಹೈ ವೋಲ್ಟೇಜ್ ಕಣವಾಗಿರುವ ಚನ್ನಪಟ್ಟಣ ವಿಧಾನಸಭೆ ಉಪಚುನಾವಣೆ.
News report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.